ಹಲೋ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ತುಂಬಾ ಮೃದುವಾಗಿ ಚಪಾತಿ ಮಾಡೋದು ತೋರಿಸ್ಕೊಡ್ತೀನಿ. ನೀವು ಕೂಡ ಇಷ್ಟು ಮೃದುವಾಗಿ ಚಪಾತಿ ಮಾಡಬೇಕಂತ ನೋಡಿದವರು ಅಂದ್ಕೊಂಡ್ರೆ ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ತುಂಬಾ ಮೃದುವಾಗಿ ಈ ಚಪಾತಿ ಮಾಡುವಂಥ ಸ್ವಲ್ಪ ಟಿಪ್ಸ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಖಂಡಿತವಾಗಿ ಫಾಲೋ ಮಾಡಬೇಡಿ. ಹಾಗಿದ್ರೆ ನೋಡ್ತಾ ಇರ್ಬೋದು, ಚಪಾತಿ ಎಷ್ಟು ನೋಡಿದ್ರೆ ಎಷ್ಟು ಮೃದುವಾಗಿರುವಂಥದ್ದು. ಹಾಗೆ ತಿಂತಾ ಇದ್ದರೆ ಒಬ್ಬರು ಒಂದು ಚಪಾತಿ ತಿನ್ನೋರು 4 ಚಪಾತಿ ತಿಂತಾರೆ ಸ್ನೇಹಿತರೆ, ಅಷ್ಟು ಸಖತ್ತಾಗಿರುವಂಥ ಚಪಾತಿಗಳು. ಹಾಗಾದರೆ ನಾನು ಯಾವ ರೀತಿ ಚಪಾತಿ ಮಾಡ್ತೀನಂತ ನಿಮಗಾಗಿ ತೋರಿಸ್ಕೊಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ಚಪಾತಿ ಯಾವ ರೀತಿಯಾಗಿ ಮಾಡ್ಕೋಬೋದಂತ ನೋಡೋಣ ಬನ್ನಿ. ಇವಾಗ ಸ್ನೇಹಿತರೆ, ಚಪಾತಿ ಮಾಡೋದಕ್ಕೆ ನಾವು ಯಾವುದೇ ಬೌಲ್ ತೊಗೊಳ್ಳಿ, ನಾದೋದಕ್ಕೆ ಹಿಟ್ಟು ನಾದೋದಕ್ಕೆ ತೊಗೊಂಡಿರ್ತೀವಲ್ಲ ಬೌಲು, ಅದಕ್ಕೆ ಫಸ್ಟಿಗೆ ನೋಡಿ ಸ್ನೇಹಿತರೆ, ನಾನು ಟಿಪ್ಸ್ ಅಂತ ಹೇಳಿದ್ದೀನಲ್ವ, ಇದೇ ನೋಡಿ ಟಿಪ್ಸ್ ಫಸ್ಟಿಗೆ ನಾನು ತೋರಿಸ್ತಾ ಇರುವಂಥದ್ದು. ಯಾವುದೇ ನಾವು ಹಿಟ್ಟು ನಾದೋದಕ್ಕೆ ಬೌಲ್ ತೊಗೊಂಡ್ವಿ ಅಂದರೆ ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ ಫಸ್ಟಿಗೆ ಸವರಬೇಕು. ಯಾಕಪ್ಪ ಸವರಬೇಕಂತ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ. ಇವಾಗ ನೋಡಿ, ಎಣ್ಣೆ ಪೂರ್ತಿಯಾಗಿ ಸವರಿದ್ದೀನಿ. ಇವಾಗ ಹಿಟ್ಟು ನಾನು 2-2.5 ಬಟ್ಲಷ್ಟು ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇವಾಗ ಹಿಟ್ಟು ಕಲಿಸ್ತಾ ಇದ್ದೀನಿ. ಯಾವಾಗಲೂ ಕೂಡ ಗೋಧಿ ಹಿಟ್ಟು ಚೆನ್ನಾಗಿ ಜಲಸಿರುವಂಥ ಹಿಟ್ಟೇ ತೊಗೋಬೇಕು. ನಾನು ಆಲ್ರೆಡಿ ಜಲಸಿರುವಂಥ ಹಿಟ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನಾವು ಹಿಟ್ಟು ಎಷ್ಟು ಮೃದುವಾಗಿ ನಾದ್ತೀವಿ ಆವಾಗ ನಮ್ಮ ಚಪಾತಿ ಕೂಡ ತುಂಬಾ ಮೃದುವಾಗಿ ಬರುತ್ತೆ. ಹಾಗೆ ನಾವು ಲೇಯರ್ಸ್ ಥರ ಚಪಾತಿ ಮಾಡ್ತಾ ಇದ್ದೀವಿ. ನಾನು ಇವತ್ತು 2 ಪದರ ಚಪಾತಿ ಹಾಗೆ 4 ಪದರ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾದರೆ ನೀವು ಕೂಡ ಒಂದು ಸರ್ತಿ ಆದರೂ ಚಪಾತಿ ಪದರ ಚಪಾತಿ ಬೇಕಂದರೆ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಾನು ಆವಾಗಲೇ ಹೇಳಿದ್ದೀನಲ್ಲ ಸ್ನೇಹಿತರೆ, ಟಿಪ್ಸ್ ಏನಪ್ಪ ಅಂದರೆ ನೋಡಿ, ನಾವು ಎಣ್ಣೆ ಫಸ್ಟಿಗೆ ಬೌಲಿಗೆ ಹಚ್ಚಿರ್ತೀವಲ್ವ, ಅದಕ್ಕೋಸ್ಕರ ನೋಡಿ ನಮ್ಮ ಹಿಟ್ಟು ಸ್ವಲ್ಪ ಕೂಡ ಬೌಲಿಗೆ ಅಂಟೋದಿಲ್ಲ, ವೇಸ್ಟ್ ಸ್ವಲ್ಪ ಕೂಡ ಆಗೋಲ್ಲ ನೋಡಿ ಈ ಥರ. ಇವಾಗ ಹಿಟ್ಟು ನಾದ್ತಾ ನಾದ್ತಾ ಇನ್ನೊಂದು ಸ್ವಲ್ಪ ಮೇಲಿಂದ 1 ಚಮಚದಷ್ಟು ಎಣ್ಣೆ ಕೂಡ ಹಾಕಬೇಕು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಫಸ್ಟಿಗೆ ಬೌಲಿಗೆ ಎಣ್ಣೆ ಹಚ್ಚಿರೋಕ್ಕೋಸ್ಕರ ನೋಡಿ ಹಿಟ್ಟು ಸ್ವಲ್ಪ ಕೂಡ ಎಲ್ಲೂ ಕೂಡ ಮೆತ್ಕೊಂಡಿಲ್ಲ ನೋಡಿ. ಈ ಥರ ಟಿಪ್ಸ್ ನೀವು ಕೂಡ ಫಾಲೋ ಮಾಡಿಬಿಡಿ. ನಮಗೆ ಹಿಟ್ಟು ನಾದುವಾಗ ಕೂಡ ಫಾಸ್ಟಾಗಿ ಆಗಿಬಿಡುತ್ತೆ. ಯಾಕಂದರೆ ಬೌಲಿಗೆ ಹಿಟ್ಟು ಮೆತ್ಕೊಳ್ತಾ ಹೋದರೆ ನಮ್ಮ ಕೈಗೂ ಕೂಡ ಜಾಸ್ತಿ ಹಿಟ್ಟು ಮೆತ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ ಥರ ನಾನು ಯಾವಾಗಲೂ ಕೂಡ ಬೌಲಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟು ನಾದಿದ್ರೆ ನನ್ನ ಹಿಟ್ಟು ಫಾಸ್ಟಾಗಿ ನಾದ್ಕೊಂಡು ಬಿಡ್ತೀನಿ. ಹಾಗೆ ನೋಡ್ಬೋದು ಹಿಟ್ಟು ಎಷ್ಟು ಮೆತ್ತಗೆ ನಾದ್ಕೊಂಡಿದ್ದೀನಿ ಅಂತ ನೋಡಿ. ಇವಾಗ ಹಿಟ್ಟು ನಾದಿರ್ತೀವಲ್ವ, ಬೇಗನೆ ಚಪಾತಿ ಮಾಡಬಾರ್ದು, ಒಂದು 15 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡಿ. ಇವಾಗ ಒಂದು 15 ನಿಮಿಷ ರೆಸ್ಟ್ ಮಾಡಿದಾದಮೇಲೆ ಮತ್ತೊಂದು ಸರ್ತಿ ನಾವು ಹಿಟ್ಟು ಮೆದುವಾಗಿ ಮಾಡ್ಕೋಬೇಕು. ನಿಮಗೆ ಕಾಣಿಸ್ತಾ ಇರ್ಬೋದು ಹಿಟ್ಟು ಚೆನ್ನಾಗಿ ನೆಂದಿರುವಂಥದ್ದು. ಆಮೇಲೆ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು ಮತ್ತೊಂದು ಸರ್ತಿ. ಇವಾಗ ನೋಡಿ, ಒಂದು ಬೆರಳು ಈ ಥರ ಒತ್ತಿದ್ರೆ ಹಿಟ್ಟು ಎಷ್ಟು ಚೆನ್ನಾಗಿ ಮೆದುವಾಗಿರುವಂಥದ್ದಂತ.
ಇವಾಗ ಹಿಟ್ಟು ಮೆದುವಾಗಿ ಮಾಡ್ಕೊಂಡಾಯಿತು. ನಾನು ಇವಾಗ ಲಟ್ಟಣಿಗೆ ತೊಗೊಂಡಿದ್ದೀನಿ, ಲಟ್ಸೋದಕ್ಕೆ ರೆಡಿ ಮಾಡಿರುವಂಥದ್ದು. ಈ ಕಡೆ ಫಸ್ಟಿಗೆ ನೋಡಿ ಹಿಟ್ಟು ಸ್ವಲ್ಪ ಹಿಟ್ಟು ಉದುರಿಸ್ಕೋಬೇಕು. ಇಲ್ಲ ಇವಾಗ ಹಿಟ್ಟು ಉದುರಿಸ್ಕೊಂಡು ನಾನು ಇವಾಗ ಉಳ್ಳೆ ಲಟ್ಟಿಸ್ತಾ ಇದ್ದೀನಿ ನೋಡಿ. ಏನಂದರೆ ಒಂದು ಅರ್ಧ ಚಪಾತಿ ಪೂರಿ ಸೈಜಷ್ಟು ಉಳ್ಳೆ ಲಟ್ಟಿಸ್ಕೊಂಡು ಮೇಲಿಂದ ಚೆನ್ನಾಗಿ ಹಿಟ್ಟು ಮತ್ತು ಎಣ್ಣೆ ಹಚ್ಕೋಬೇಕು. ಒಳಗಡೆ ಫೋಲ್ಡ್ ಮಾಡೋದಕ್ಕೆ ನೋಡಿ ಎಣ್ಣೆ ಮತ್ತು ಹಿಟ್ಟು ಹಚ್ಕೊಂಡು ನಾನು ಇವಾಗ ನೋಡ್ಬೋದು 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ನಾವು ಮತ್ತೆ ಚಪಾತಿ ಲಟ್ಟಿಸೋವಾಗ ಏನಪ್ಪ ಟೆಕ್ನಿಕ್ ಅಂದರೆ, ಚಪಾತಿ ಯಾವಾಗಲೂ ಕೂಡ ಲಟ್ಟಿಸ್ತೀವಲ್ವ ನಾವು, ಜಾಸ್ತಿ ಮಧ್ಯದಲ್ಲಿ ಲಟ್ಟಿಸ್ಬಾರ್ದು, ಸೈಡಿಗೆ ಲಟ್ಟಿಸ್ಕೋಬೇಕು. ಕಾಣಿಸ್ತಾ ಇರ್ಬೋದು, ಜಾಸ್ತಿ ಕೊನೆ ಭಾಗದಲ್ಲಿ ಲಟ್ಟಿಸ್ತಾ ಹೋದರೆ ನಮ್ಮ ಚಪಾತಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ, ಹಾಗೆ ಮೃದುವಾಗಿ ಕೂಡ ಬರುತ್ತೆ ಸ್ನೇಹಿತರೆ. ಹೀಗಾಗಿ ಚಪಾತಿ ಯಾವಾಗಲೂ ಕೂಡ ಲಟ್ಟಿಸೋವಾಗ ಜಾಸ್ತಿ ಮಧ್ಯದಲ್ಲಿ ಲಟ್ಟಿಸ್ಬಾರ್ದು, ಸೈಡಿಗೆ ಕೊನೆ ಭಾಗದಲ್ಲಿ ಲಟ್ಟಿಸ್ತಾ ಹೋದರೆ ನಮ್ಮ ಚಪಾತಿ ಯಾವ ರೀತಿ ಅಂದರೆ ಸ್ನೇಹಿತರೆ, ಬಾಯಿಯಲ್ಲಿ ತಿಂತಾ ಇದ್ದರೆ ಚಪಾತಿ ಹಾಗೇ ತಿನ್ಬೋದು, ಯಾವುದೇ ಪಲ್ಯ ಬೇಕಾಗಲ್ಲ, ಏನೂ ಬೇಕಾಗಲ್ಲ, ಅಷ್ಟು ಸಖತ್ತಾಗಿ ರುಚಿ ಕೊಡುತ್ತೆ. ಇವಾಗ ನಾನು ಚಪಾತಿ ಲಟ್ಟಿಸ್ಕೊಂಡಾದ್ಮೇಲೆ ಈ ಕಡೆ ತವಾ ಬಿಸಿಯಾಗಿತ್ತು, ತವಾಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನು ಇವಾಗ ಚಪಾತಿ ಹಾಕಿದ್ದೀನಿ. ಚಪಾತಿ ಕೂಡ ಬೇಯಿಸುವಂಥ ಟೆಕ್ನಿಕ್ ಕೂಡ ನೋಡಿಬಿಡಿ. ಚಪಾತಿ ಹಾಕಿರ್ತೀವಿ, ಮೇಲಿಂದ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ಥರ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆದಾಗ ನಾವು ಚಪಾತಿ ತಿರುವು ಹಾಕಬೇಕು. ನಾವು ಚಪಾತಿ ಹಾಕಿರ್ತೀವಿ, ಹಾಗೇ ಬಿಟ್ಬಿಡ್ತೀವಿ, ಇಲ್ಲ ಬೇಗನೆ ಚಪಾತಿ ತಿರುವು ಹಾಕ್ತೀವಿ. ಈ ಥರ ಮಾಡಬಾರ್ದು. ಚಪಾತಿ ಹಾಕಿದ ಮೇಲೆ ಬಬಲ್ಸ್ ಬರೋವರೆಗೂ ಕೂಡ ನಿಂತ್ಕೋಬೇಕು. ಬಬಲ್ಸ್ ಬಂದ ತಕ್ಷಣ ಚಪಾತಿ ತಿರುವಿ ತಿರುವಿ ಎಲ್ಲ ಕಡೆ ಈ ಥರ ಪ್ರೆಸ್ ಮಾಡಿ ಬೇಯಿಸಿದೀವಿ ಅಂದರೆ ತುಂಬಾ ಮೃದುವಾಗಿರುವಂಥ ಚಪಾತಿ ರೆಡಿ ಆಗುತ್ತೆ. ನೋಡ್ಬೋದು ನಾನು ಚಪಾತಿ ಎಷ್ಟು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ಅಂತ. ಈ ಥರ ಚಪಾತಿ ಬೇಯಿಸ್ಕೊಂಡು ನಾನು ಇವಾಗ ನೋಡ್ತಾ ಇರ್ಬೋದು ಬುಟ್ಟಿಯಲ್ಲಿ ತೆಗೆದಿದ್ದೀನಿ. ಇದೇ ರೀತಿ ನಾನು ಇವಾಗ 4 ಫೋಲ್ಡ್ ಚಪಾತಿ ಆಯಿತು. ಇವಾಗ ಡಬಲ್ ಫೋಲ್ಡ್ ಅಂದರೆ ಚಪಾತಿ ಯಾವ ರೀತಿ ಮಾಡ್ಕೋಬೋದು ಅಂತ ನೋಡಿಬಿಡಿ. ಮತ್ತೆ ಒಂದು ಉಳ್ಳೆ ತೊಗೊಂಡಿದ್ದೀನಿ. ಈ ಥರ ಹಿಟ್ಟಿನಲ್ಲಿ ಚೆನ್ನಾಗಿ ಎತ್ಕೊಂಡು ಉದ್ದಕ್ಕೆ ಲಟ್ಟಿಸ್ಬೇಕು ಫಸ್ಟಿಗೆ. ನೋಡಿ ಈ ಥರ ಉದ್ದಕ್ಕೆ ಲಟ್ಟಿಸ್ಕೊಂಡು ಮತ್ತೆ ಇವಾಗ ಈ ಉಳ್ಳೆ ಮೇಲೆ ಎಣ್ಣೆ ಹಚ್ಕೊಂಡು ಹಿಟ್ಟು ಹಚ್ತೀವಲ್ವ, ಆವಾಗಲೇ ನಮ್ಮ ಚಪಾತಿ ಲೇಯರ್ಸ್ ಬಿಡುತ್ತೆ ಸ್ನೇಹಿತರೆ. ನಾವು ಇವಾಗ ಒಳಗಡೆ ಹಿಟ್ಟು ಎಷ್ಟು ಚೆನ್ನಾಗಿ ಎಣ್ಣೆ ಎಷ್ಟು ಚೆನ್ನಾಗಿ ಹಚ್ತೀವಿ ಅಲ್ವಾ, ಆವಾಗಲೇ ನಮ್ಮ ಚಪಾತಿ ತುಂಬಾ ಪದ್ರ ಪದರಾಗಿ ಬಿಟ್ಕೊಳ್ಳುತ್ತೆ. ಆವಾಗಲೇ ಹೇಳಿದ್ದೀನಲ್ಲ ಸ್ನೇಹಿತರೆ, ಚಪಾತಿ ಲಟ್ಸೋವಾಗ ಸೈಡಿಗೆ ಲಟ್ಟಿಸ್ಕೊಳ್ತಾ ಹೋದರೆ ನಮ್ಮ ಚಪಾತಿ ತುಂಬಾ ಸಖತ್ತಾಗಿ ಬರುತ್ತೆ. ಹಾಗೆ ಕೊನೆ ಭಾಗದಲ್ಲಿ ಲಟ್ಟಿಸ್ತೀವಲ್ವ, ಅದು ಏನಾಗುತ್ತೆ ಅಂದರೆ ಚಪಾತಿ ದಪ್ಪ ಇರಬಾರ್ದು, ಸೈಡಿಗೆ ತೆಳುವಾಗಿರಬೇಕು, ಮಧ್ಯದಲ್ಲಿ ದಪ್ಪ ಇರಬೇಕು. ಆವಾಗ ನಮ್ಮ ಚಪಾತಿ ಉಬ್ಬುತ್ತೆ, ಹಾಗೆ ಚೆನ್ನಾಗಿ ಮೃದುವಾಗಿ ಕೂಡ ಇರೋದಕ್ಕೆ ಸಹಾಯ ಮಾಡುತ್ತೆ. ಈ ಥರ ನೀವು ಚಪಾತಿನ 2 ದಿವಸ ಕೂಡ ಇಟ್ಟರು ಚಪಾತಿ ಮೆತ್ತಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನೀವು ಕೂಡ ಫಾಲೋ ಮಾಡಬೇಕು. ಇವಾಗ ನೋಡಿ ಚಪಾತಿ ಎಲ್ಲ ಕಡೆ ರೌಂಡಾಗಿ ಲಟ್ಟಿಸ್ತಾ ಇದ್ದೀನಿ. ಕೊನೆ ಭಾಗದಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ಇದೇ ರೀತಿಯಾಗಿ ಚಪಾತಿ ಎಲ್ಲ ಕಡೆ ಲಟ್ಟಿಸ್ಕೊಂಡು ತೊಗೊಂಡಾಯಿತು. ಈಗ ಲಟ್ಟಿಸ್ತಿರೋದಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ತವಾ ಮೇಲೆ ಹಾಕಿದ್ದೀನಿ.
ಇದು ಕೂಡ ನೋಡಿ ಪೂರ್ತಿ ಬಬಲ್ಸ್ ಬರೋವರೆಗೂ ಕೂಡ ನಿಂತ್ಕೋಬೇಕು. ಬಬಲ್ಸ್ ಬರ್ತಾ ಹೋದ್ಮೇಲೆ ನಾನು ಇವಾಗ ಚಪಾತಿ ತಿರುವು ಹಾಕ್ತೀನಿ. ಫಸ್ಟಿಗೆ ನಾವು ಚಪಾತಿ ಹಾಕುವಾಗ ಸ್ಟೋವ್ ಮೇಲೆ ಸಣ್ಣ ಅಂದರೆ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೋಬೇಕು. ಚಪಾತಿ ಹಾಕಿದ ತಕ್ಷಣ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚಪಾತಿ ಬೇಯಿಸಬೇಕಾಗುತ್ತೆ. ಚಪಾತಿ ಬೇಯಿಸೋದು ಕೂಡ ನೋಡಬೇಕು ಸ್ನೇಹಿತರೆ. ನೋಡಿ, ಚಪಾತಿ ಮಾಡಿದ್ರೆ ಅಷ್ಟೇ ಇಲ್ಲ, ಚಪಾತಿ ಬೇಯಿಸೋವಾಗ ಕೂಡ ನಾವು ಇದನ್ನು ಕೇರ್ ಮಾಡಬೇಕು. ನೋಡಿ, ಒಂದೊಂದು ಸರ್ತಿ ಬಬಲ್ಸ್ ತುಂಬಾ ಬರ್ತಾ ಹೋಗುತ್ತೆ. ಇದು ನಾವು ಡಬಲ್ ಲೇಯರ್ ಚಪಾತಿ ಮಾಡಿದ್ದೀವಲ್ವ, ತುಂಬಾ ಚೆನ್ನಾಗಿ ಪದರು ಬಿಟ್ಕೊಳ್ಳುತ್ತೆ. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ ನೋಡ್ಬೋದು. ಇವಾಗ ನೋಡಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಎರಡೂ ಕಡೆ ತಿರುವಿ ತಿರುವಿ ಚೆನ್ನಾಗಿ ಬೇಯಿಸಬೇಕು. ಬೇಯಿಸೋದಾದಮೇಲೆ ಚಪಾತಿ ಈಸಿಯಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ನಿಮಗೆ ತೋರಿಸ್ತೀನಿ. ಸೈಡಿಗೆ ನೋಡ್ಬೋದು ಓಪನ್ ಆಗುತ್ತೆ. ಈ ಥರ ಓಪನ್ ಆದಮೇಲೆ ನಮ್ಮ ಚಪಾತಿ ಒಂದು ಚಪಾತಿಯಲ್ಲಿ ಎರಡು ಚಪಾತಿ ಮಾಡಿರೋಂಥ ರೀತಿಯೇ ಆಗಿಬಿಡುತ್ತೆ ಸ್ನೇಹಿತರೆ. ತುಂಬಾ ಮೃದುವಾಗಿ ಚಪಾತಿ ಮತ್ತು ಲೇಯರ್ಸ್ ಆಗಿರುವಂಥ ಚಪಾತಿಗಳು ನೀವು ಕೂಡ ಮಾಡ್ಕೋಬೋದು. ನೋಡ್ಬೋದು ಯಾವ ರೀತಿಯಾಗಿ ನಾನು ಮಾಡಿರುವಂಥ ಚಪಾತಿಗಳಂತ ನೋಡಿದ್ರಲ್ವ ಸ್ನೇಹಿತರೆ. ಇವಾಗ ನೋಡಿ ಇನ್ನೊಂದು ಪದರ್ ಚಪಾತಿ ಅಂದಿದ್ದೀನಲ್ವ, ನೋಡಿ ಇದೆ ನೋಡಿ ಎಷ್ಟು ಈಸಿಯಾಗಿ ಬಿಟ್ಕೊಳ್ಳುತ್ತೆ ನೋಡಿ, ಎಷ್ಟು ಲೇಯರ್ಸ್ ಬಂದಿರುವಂಥ ಚಪಾತಿ ಸ್ನೇಹಿತರೆ. ಹಾಗಾದರೆ ವೀಕ್ಷಕರೇ, ಸ್ನೇಹಿತರೆ, ನೀವು ಕೂಡ ಫಾಲೋ ಮಾಡಿಬಿಡಿ, ನೀವು ಕೂಡ ನೋಡಿ ಮಾಡ್ಕೋಬೋದು. ನಾನು ಮಾಡಿರೋಂಥ ಚಪಾತಿ ವಿಡಿಯೋ ನಿಮಗೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿಬಿಡಿ. ಇದೇ ರೀತಿ ಎಲ್ಲ ಕೂಡ ಚಪಾತಿಗಳು ಮಾಡ್ಕೊಂಡಿದ್ದೀನಿ. ಎಷ್ಟು ಮೃದುವಾಗಿ ಚಪಾತಿ ನೋಡಿ, 2 ದಿನದವರೆಗೂ ಕೂಡ ಇಟ್ಕೊಂಡ್ರೆ ತುಂಬಾ ಮೃದುವಾಗಿರುತ್ತೆ. ಹಾಗಾದರೆ ನಾನು ತೋರಿಸಿರೋಂಥ ರೀತಿಯಲ್ಲಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಮತ್ತೊಂದು ಹೊಸದಾಗಿ ಮತ್ತೊಂದು ರೆಸಿಪಿ ಜೊತೆಗೆ ಸಿಗೋಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ಹೊಸದಾಗಿ ವಿಡಿಯೋ ಜೊತೆಗೆ ಸಿಗ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ. Thank you for watching. ಎಲ್ರಿಗೂ ಕೂಡ ಧನ್ಯವಾದ.